ನಮಸ್ಕಾರ ರೀ ಎಲ್ಲರಿಗೂ. ಈ ವಿಡಿಯೋನ ಮಾಡ್ಬೇಕಂತ ಏನೂ ಮಾಡಲಿಲ್ಲ ನಾನು, ಸುಮ್ಮನೆ ಏನೋ ಇರಲಿ ಅಂತ ಹೇಳಿ ಮಾಡಿದ್ದಷ್ಟೇ. ನಾನು ತೋಟಕ್ಕೆ ಹೋಗಿದ್ದೆ, ಯಾವಾಗಲೂ ಹೋಗಲ್ಲ, ಎಂದೋ ಒಂದು ಸಲ ಹೋಗಿರ್ತೀವಿ. ಆಗ ಸುಮ್ಮನೆ ನೆನಪಿಗಿರಲಿ ಅಂತ ಹೇಳಿ ಮಾಡಿದ್ದೆ ನಾನು. ಇಲ್ಲಿ ನೋಡ್ರಿ, ನಮ್ಮ ತೋಟ ತೋರಿಸ್ತೀನಿ ನಾನೀಗ. ಈ ನಮ್ಮ ತೋಟದಲ್ಲಿ ಏನದ ಕುರಿಗಳು ಅದಾವ್ರಿ. ಅಂದರೆ ನಾವು ಒಬ್ಬರನ್ನ ಕೆಲ್ಸಕ್ಕೆ ಇಟ್ಟಿದ್ದೀವಲ್ಲ, ಒಂದು ಫ್ಯಾಮ್ಲಿ ಅದ, ಅವರು ಇದನ್ನೆಲ್ಲ ಸಾಕೊಂಡಾರ. ಕುರಿ ಮತ್ತು ಎಮ್ಮೆ, ಕೋಳಿ ಇವೆಲ್ಲ ಅವರು ತಮ್ಮ ಅನುಕೂಲಕ್ಕೆ ಏನೋ ಸಾಕೊಂಡಾರ. ಹಂಗಾಗಿ ಅಲ್ಲಿ ಹೋದಾಗ ಕಟ್ಟಿದ್ರಲ್ಲೆಲ್ಲ. ಆಮೇಲೆ ಇವಕ್ಕೆಲ್ಲನೂ ಸಪ್ರೇಟ್ ಒಂದೊಂದು ಮನೆ ಥರ ಮಾಡ್ಯಾರ್ರಿ. ಇಲ್ಲಿ ನಾವು ಏನದ BBHKದು ಒಂದು ಮನೆ ಕಟ್ಟಿಸ್ಕೊಟ್ಟೆವು ಅವರಿಗೆ ತೋಟದಾಗ. ಇಲ್ಲಿ ನೋಡ್ಬೋದು, ಅದು ಮನೆ ಇನ್ನೊಂದು ಕೆಳಗಿಂದ ಏನದಲ್ಲ ಅದು ಹಳೆ ಮನೆ, ಸಿಂಗಲ್ ಒಂದು ದೊಡ್ಡ ರೂಮ್ ಇತ್ತದು. ಒಂದು 7-8 ವರ್ಷದ ಹಿಂದೆ ಇದು BBHK ಒಂದು ಕಟ್ಟಿಸ್ಕೊಟ್ಟಿವಿ ಅವ್ರಿಗೆ. ಅವ್ರೇನಂದ್ರೆ ಭಾಳ ನಂಬಿಕಸ್ಥ ಜನ, 40 ವರ್ಷದಿಂದ ಅಲ್ಲೇ ಅದಾರ ಅವರು. ಅವರೊಬ್ಬರೇ ನಂಬಲ್ಲಿ ಕೆಲಸ ಇದ್ದಿದ್ದು, ಬೇರೆ ಕಡೆ ಎಲ್ಲೂ ಹೋಗಲ್ಲ ಅವರು. ಹಾಗಾಗಿ ಅವ್ರಿಗೆ ಅಂತ ಹೇಳಿ ಮನೆ ಕಟ್ಟಿಸ್ಕೊಟ್ಟಿವಿ ನಾವು. ಇಲ್ಲಿ ನೋಡ್ರಿ ಎಮ್ಮೆಗಳು. ಈ ಥರ ಪ್ರತಿಯೊಂದಕ್ಕೂ ಸಪ್ರೇಟ್ ಸಪ್ರೇಟ್ ಅವರೊಂದು ಗೂಡಂತ ಏನು ಕರೀತಾರೆ, ಕೆಲವೊಂದು ಕಡೆ ಗೂಡು ಅಂತಾರೆ, ನಮ್ಮ ಕಡೆ ಏನದ ಅವಕ್ಕೊಂದು ಮನೆ ಮಾಡೇವೆ ಅಂತ ಹಂಗೆ ಅಂತೀವಿ. ಆ ಥರ ಪಾರಿವಾಳಕ್ಕೂ ಒಂದು ಮನೆ ಮಾಡ್ಯಾರ್ರಿ. ಆಮೇಲೆ ಕೋಳಿಗಳಿಗೂ ಒಂದು ಸಣ್ಣದೊಂದು ಅಷ್ಟೇ ಮನೆ ಥರ ಕಟ್ಟಿಕೊಟ್ಟಾರೆ, ಇಷ್ಟಿಷ್ಟೇ ಸಣ್ಣ ಸಣ್ಣದವು. ಆಮೇಲೆ ಈ ಕುರಿಗಳಿಗೆ ಏನದ ಈ ಥರದ್ದು ಬೇಲಿ ಹಾಕ್ಯಾರ, ತಂತಿ ಬೇಲಿ ಅಂತ ಕರಿತೀವಿ ರೀ. ಇಲ್ಲಿ ನೋಡ್ಬೋದು ನಮ್ಮ ಮನೆ. ಇಲ್ಲಿ ಕೆಳಗಡೆ ಇರೋದು ಹಳೆ ಮನೆ, ಅಲ್ಲಿ ಮೇಲೆ ಕಾಣಿಸೋದಲ್ಲ ಯೆಲ್ಲೋ ಕಲರ್, ಅದು 8 ವರ್ಷದ ಹಿಂದೆ ಕಟ್ಸಿರೋ ಮನೆ. ಆಮೇಲೆ ಈ ತೋಟದೊಳಗೆ ಒಂದು ಬಾವಿ ಅದ ರೀ, ದೊಡ್ಡದು ಬಾವಿ ಅದ, ಕಟ್ಸಿದ ಬಾವಿ ಅಂತದೇನೋ ಹೇಳ್ತಾರೆ. ಆಮೇಲೆ ಇವಾಗ ಇವಾಗ ಸ್ವಲ್ಪ ಎಲ್ಲ ಬಿದ್ದೈತೆ ಅದು ಕುಸಿದು, ಭಾಳ ವರ್ಷದ ಹಿಂದಿನೂ ಇವೆಲ್ಲ 40ರಿಂದ ಅವ್ರು ಕೆಲಸದವ್ರೇ 40 ವರ್ಷ ಆಯ್ತಿದ್ದು. ಆಮೇಲೆ ಇದು ಮೋಸ್ಟ್ಲಿ 50 ವರ್ಷದ ಹಿಂದಿನ ಬಾವಿನೇ ಅನಿಸುತ್ತೆ. ಈಗ ನೀರು ಯಾಕೆ ಕಾಣಲ್ಲ ಅಂದರೆ ಗಿಡ ಸುತ್ತೆಲ್ಲ ಗಿಡ ಅದ ರೀ, ಜಾಲಿ ಗಿಡ ಅಂತ ಕರಿತೀವಿ. ಅದ್ರ ತಪ್ಪಲೆಲ್ಲ ಬಿದ್ದುಬಿಟ್ಟು ನೀರು ಮೇಲೆ ಬಿದ್ದಾವು, ಹಂಗಾಗಿ ನೀರು ಕಾಣಿಸಲು. ಅಲ್ಲಿ ನೋಡ್ಬೋದು ಮೆಟ್ಲುಗಳು ಅದಾವ್ರಿ, ಪ್ಯಾಂಟೂನ್ಗೆ ಅಂತ ಕರಿತೀವಿ ನಾವು ಅವಕ್ಕೆ.
ಈ ತೋಟ ಏನದ ಊರ ಸಮೀಪ ಅದ ರೀ. ಒಂದು ಎರಡು ಹೊಲ ದಾಟ್ಬಿಟ್ರೆ ಸಾಕು, ನಮ್ಮ ತೋಟನೇ ಬರೋದು.
ನಾನು ನಮ್ಮ ತೋಟದ ವಿಡಿಯೋ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ನಮಸ್ಕಾರ.